ಸಿಎಂ ಅವ್ರದ್ದು ಬಿಜೆಪಿ ಅವ್ರು ಏನು
ನೋಡಿ, ಕಾನೂನಿನ ಹೋರಾಟ ಪ್ರಾರಂಭ ಆಗಿದೆ. ರಾಜ್ಯಪಾಲರು ತಪ್ಪಸ್ಥರಿದ್ದಾರೆ ಅನ್ನೋದು ಈಗಾಗಲೇ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಕಾರಣ ಇಷ್ಟೇ, ಇಂಥ ಅನೇಕ ಪ್ರಕರಣಗಳು ಮಾನ್ಯ ಗವರ್ನರ್ ಮುಂದೆ ಅನೇಕ ವರ್ಷಗಳಿಂದ ಬಿದ್ದಿದ್ದಾವೆ. ಅದರಲ್ಲಿ ಇದನ್ನು ಒಂದೇ ಸ್ಪೆಸಿಫಿಕ್ ಆಗಿ ಎತ್ಕೊಳ್ತಕ್ಕಂಥ ಅವರ ಒಂದು ಉದ್ದೇಶ ಏನಿದೆ ಅಂದರೆ, ಜನರಿಂದ ಚುನಾಯಿತವಾಗಿರ್ತಕ್ಕಂಥ ಸರ್ಕಾರವನ್ನು ಅಸ್ಥಿರಗೊಳಿಸಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ವಿಚಾರ ಇವತ್ತು ಬಿಜೆಪಿಯವ್ರ ಮನಸ್ಸಿನಲ್ಲಿದೆ. ಅದು ಈಗ ನಿರಂತರವಾಗಿ ನಡೆದಿದೆ 2016ರಿಂದ. ನಿಮಗೆಲ್ಲ ನಾನು ಈಗಾಗಲೇ ಉದಾಹರಣೆ ಕೊಟ್ಟು ಹೇಳಿದ್ದೀನಿ. ಈಗ 7-8 ಸರ್ಕಾರಗಳನ್ನು ವ್ಯಾಮ ಮಾರ್ಗದಿಂದ ಕಿತ್ತಾಕಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಅದು ಸಫಲ ಆಗ್ತದೆ ಅನ್ನತಕ್ಕಂಥ ಒಂದು ಪ್ರಯತ್ನ ಇವತ್ತು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ನಾವು ಕರ್ನಾಟಕದ ಚುನಾಯಿತ ಪ್ರತಿನಿಧಿಗಳು ಸಿದ್ದರಾಮಯ್ಯನವ್ರ ಜೊತೆ ಇದ್ದೀವಿ, ಪಕ್ಷ ಅವ್ರ ಜೊತೆ ಇದೆ, ಕೇಂದ್ರ ನಮ್ಮ ಪಕ್ಷದ ವರಿಷ್ಠರು ಕೂಡ ಅವ್ರ ಜೊತೆ ಇದ್ದಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ರಾಜೀನಾಮೆ ಕೊಡೋದಿಲ್ಲ, ಕಾನೂನಿನ ಹೋರಾಟ ಮಾಡ್ತೀವಿ.
ಈ ಭ್ರಷ್ಟಾಚಾರ ನಿಗ್ರಹದಲ್ಲಿ ಆ ಕೇಸ್ ಬರಲ್ಲ ಅಂತ ಹೇಳ್ತಾರೆ, ಕಾನೂನು ತರ್ತಾರೆ.
ಬರೋದು ಅದೇ ಈಗ ನಿರ್ಣಯ ಆಗ್ತಕ್ಕಂಥದ್ದು. ಈಗ ಕೋರ್ಟಿಗೆ ವಿಚಾರ ಹೋಗಿದೆ, ನಮ್ಮವ್ರ ಕೋರ್ಟ್ನಿಂದ ಈಗ ಗವರ್ನರ್ ಏನ್ ಮಾಡಿದ್ದಾರೆ ಅದು ತಪ್ಪು ಅನ್ನೋದು ಸಾಬೀತು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತ ಇದರಲ್ಲಿ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಇಡೀ ದೇಶದ ಜನರಿಗೆ ಗೊತ್ತಾಗ್ತದೆ.
ಈ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ಟು ಎದುರಿಸಿದ್ರು ಅಂತ.
ನೋಡಿ, ಆ ಥರದ ನಿದರ್ಶನ ಇದ್ರೆ ನಾವು ಕೊಡ್ತಿದ್ವಿ. ಒಂದು ಮೈಸೂರು ಸಣ್ಣ ಒಂದು ಪಟ್ಟಣದಲ್ಲಿ ಆಗಿರ್ತಕ್ಕಂಥ ವ್ಯವಹಾರ, ಹೌದು, ಅವ್ರ ಧರ್ಮಪತ್ನಿಯವರ ಹೆಸರಿನಲ್ಲಿ ಆಗಿರ್ತಕ್ಕಂಥ ವಿಚಾರ ಎತ್ಕೊಂಡು ಈ ಮಟ್ಟಕ್ಕೆ ಪಾದಯಾತ್ರೆ ಮಾಡ್ತಕ್ಕಂಥದ್ದು, ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು, ಅವ್ರ ಕಾನೂನಿನ ಮೇಲೆ ವಿಶ್ವಾಸ ಇದ್ರೆ ಅವರೇ ದಾಖಲು ಮಾಡ್ಬೋದಿತ್ತಲ್ಲ. ಈ ಪಾಪ ಈ ಅಬ್ರಾಹಿಮನ್ನ ಯಾಕೆ ಅವ್ರು ಹುಡುಕಾಡ್ಕೊಂಬಂದ್ರು ಗೊತ್ತಾಗ್ತಾ ಇಲ್ಲ. ಈ ಮನುಷ್ಯ ಇಂಥ 7 ಪಿಟಿಷನ್ ಅನ್ನ ಬಹಳ ಇದೇ ಕುಮಾರಸ್ವಾಮಿ ವಿರುದ್ಧ ಕೊಟ್ಟಿದ್ದಾರೆ ಅವರು ಜಂತಕಲ್ ಮೈನಿಂಗ್ ಇಶ್ಯೂನಲ್ಲಿ. ಮತ್ತು ಅಂಥವ್ರ ಪಿಟಿಷನ್ ಅನ್ನ ಎಂಟರ್ಟೈನ್ ಮಾಡ್ಬೇಕಾಗಿದ್ರೆ ಈ ಕುಮಾರಸ್ವಾಮಿ ವಿರುದ್ಧ ಎಂಟರ್ಟೈನ್ ಮಾಡ್ಬೇಕಾಗಿತ್ತು ಆ ಪಿಟಿಷನ್. ಓಕೆ.
ಸರ್ ಬಂದ್ರಿ ಸರ್.